ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನು ಹಾಗೆ ಬಂದು ಇವಾಗ ಇವತ್ತೇನಪ್ಪ ಸಂಜೆ ಬ್ಲಾಗ್, ಹಾಗೆ ಸುಮ್ಮನೆ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ, ಸಂಜೆ ಬ್ಲಾಗು. ನಾನು ಬಂದು ಇವತ್ತು ಹೊರಗಡೆ ಹೋಗೋಣ ಅಂತ, ವರ್ಷಮ್ಮ ಬಂದಮೇಲೆ ಕ್ಲಾಸಿಂದ ಬಂದಮೇಲೆ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ದಿನ ಆಗಿತ್ತು ಆಲ್ಮೋಸ್ಟ್ ವರ್ಷಮ್ಮನ ಬರ್ಡೇಲಿ ಹೋಗಿದ್ದು, ಅದ್ರ ಮೇಲೆ ಹೋಗಿಲ್ಲ. ಆಲ್ಮೋಸ್ಟ್ ನಾವೇನೋ ತಿನ್ನಬೇಕು ಅಂದರೆ ನಮಗೆ ಮನೆಗೆ ತಂದು ಕೊಡ್ತಾರೆ. ಆಲ್ಮೋಸ್ಟ್ ಇವತ್ತು ಎಲ್ಲ ರಜದಲ್ಲಿ ಮನೇಲಿರೋದ್ರಿಂದ ವರ್ಷಮ್ಮನ ಇವಾಗ ನಾಲ್ಕು ಗಂಟೆಗೆ ಇವತ್ತು ಬೇಗ ಬರ್ತಾಳೆ. ಹಾಗೆ ಅವಳು ಬಂದಮೇಲೆ ಎಲ್ಲ ಹೋಗಿ ಹೊರಗಡೆ ಏನಾದ್ರು ತಿನ್ಕೊಂಬಂದ್ರೆ, ಹಾಗೆ ನನಗೂ ಸ್ವಲ್ಪ ಮೈಂಡ್ ಆರಾಮಿಲ್ಲ, ಹಾಗೆ ಹೊರಗಡೆ ಹೋಗಿ ಬಂದರೆ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ ಅಂತ ಸುಮ್ಮನೆ ಯಾವುದೇದೋ ವಿಷಯಕ್ಕೆ ಏನೇನೋ ವಿಷಯಕ್ಕೆ ತಲೆ ಕೆಡ್ಸ್ಕೊತೀನಿ ನಾನು. ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನನಗೆ. ಎಲ್ಲನೂ ಬೇಗ ನಂಬೋದು, ಆಮೇಲೆ ನಾನೇ ಹೇಳೋದು. ಎಲ್ಲರಿಂದ ಒಂದು ಒಂದು ಏನಾರ ಮಾತು ಕೇಳಿದಾಗ ತುಂಬಾ ಮೈಂಡು ಬ್ಲ್ಯಾಕ್ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ನಾನು ಇವತ್ತು ಎಲ್ಲಾರು ಒಂದು ಲಾಂಗ್ ಡ್ರೈವ್ ಹೋಗಿ ಬಂದರೆ ಮೈಂಡ್ ಸೆಟ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟು ಹೋಗ್ಲಿಕ್ಕಾಗಲಿಲ್ಲ. ಅದೇ ಹೇಳ್ತೀನಿ, ಯಾವುದೇದೋ ವಿಷಯಗಳಿಗೆ ಯಾವುದೇದೋ ವಿಷಯಗಳಿಗೆ ತಲೆ ಕೆಡ್ಸ್ಕೊಂಬಿಡ್ತೀನಿ, ಬೇಗನೆ ತಲೆ ಕೆಡ್ಸ್ಕೊಂಬಿಡ್ತೀನಿ. ನಂಬೋದು ಬೇಗ ನಂಬ್ತೀನಿ, ಮೋಸ ಹೋಗೋದು ಬೇಗ ಮೋಸ ಹೋಗ್ಬಿಡ್ತೀನಿ. ಒಟ್ಟು ನನ್ನ ಲೈಫಲ್ಲಿ ಫ್ರೆಂಡು ಅನ್ನೋದು ಆಗ್ಬರಲ್ಲ, ಅದು ಚೆನ್ನಾಗಿ ಅರ್ಥ ಆಗಿದೆ. ಎಲ್ಲರನ್ನೂ ಬೇಗ ನಂಬ್ತೀನಿ, ಬೇಗ ನಂಬಿ ಬೇಗನೆ ಮೋಸ ಹೋಗ್ತೀನಿ. ಅದು ಎಕ್ಸಾಂಪಲ್ ನಾನೇ ಬೇರೆ ಯಾರಿಗೂ ಕೊಡೋಕ್ಕಲ್ಲ. ಆ ಒಂದು ಮೈಂಡ್ ಸೆಟ್ಟಲ್ಲಿ ಸ್ವಲ್ಪ ತುಂಬಾ ಸ್ವಲ್ಪ ಇದಾಗ್ಬಿಟ್ಟಿತ್ತು ನನಗೆ. ಒಂದು ನಾಲ್ಕೈದು ದಿನದಿಂದ ಯಾವ ಥರ ಮೈಂಡ್ ಬ್ಲಾಕ್ ಮಾಡ್ಕೊಂಡಿದ್ದೆ ಅಂದರೆ ಅದು ನನಗೇನು ಹೇಳೋಕ್ಕಾಗಲ್ಲ, ಅಷ್ಟು ಒಂದು ಇದಾಗಿತ್ತು. ಅದನ್ನು ಬಿಡಿ ಸೈಡಾಗಿ. ಹಾಗೆ ತುಂಬ ದಿನ ಆಯ್ತಲ್ಲ, ಆಲ್ಮೋಸ್ಟು ನಾವು ಏನೇ ತಿನ್ನಬೇಕು ಅಂದರೂ ಅಂದ್ರೆ ನನಗೆ ಮನೇಲೇ ತಂದು ಕೊಡ್ತಾರೆ. ಒಂದು ಏನೇ ಐಸ್ ಕ್ರೀಮ್ ತಿನ್ನಬೇಕು ಅಂದ್ರೆ ಜಾಸ್ತಿ ನಮ್ಮ ಚಳಿ ಹೋದ್ರಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕೆ ತುಂಬಾ ಇಷ್ಟನೇ. ಮತ್ತು ಇನ್ನೇನು ಬೇಕು ಅಂದರೆ ನಾವು ಮನೇಲೇ ಮಾಡ್ಕೊಂಡು ತಿಂತೀವಿ, ಸಾಮಾನ್ಯ ಹೊರಗಡೆ ಅಡಿಕ್ಟ್ ಆಗಲ್ಲ. ಆದರೂ ವಾರಕ್ಕೊಮ್ಮೆ ಹೊರಗಡೆ ಹೋಗಿ ಬಂದರೆ ಏನೋ ಒಂಥರ ಖುಷಿ. ಯಾಕಂದರೆ ಫ್ಯಾಮಿಲಿ ಎಲ್ಲ ಒಂದು ಹೊರಗಡೆ ಹೋಗಿ ಬಂದರೆ ಅದೊಂದು ಎಷ್ಟು ಖುಷಿ ಕೊಡುತ್ತಲ್ಲ. ಎಲ್ಲರೂ ಹೋಗಿ ಹೊರಗಡೆ ಏನಾದ್ರು ತಿಂದ್ಕೊಂಡು ಜಾಲಿಯಾಗಿ ಬಂದರೆ ಅದೊಂದಿರುತ್ತೆ. ಆಲ್ಮೋಸ್ಟ್ ನಾವು ಪ್ರತಿ ವಾರ ಮತ್ತು ಹದಿನೈದು ದಿನಕ್ಕೊಮ್ಮೆ ಅಂತೂ ನಾವು ದೇವಸ್ಥಾನಗಳಿಗೆ ಹೋಗ್ತಾನೆ ಇದ್ವಿ. ನನ್ನ ಆರೋಗ್ಯದ ಕಾರಣ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದಾಗೆ ಆರೋಗ್ಯ ಕಾರಣ ನಾನಲ್ಲಿ ಆಲ್ಮೋಸ್ಟ್ ಹೋಗ್ತಲ್ಲ. ಆಮೇಲೆ ಇವತ್ತು ಮಳೆ ವೆದರ್ ಇತ್ತು, ಎಲ್ಲರೂ ಹೋಗಿ ಮಳೆಗೆ ಸಿಕ್ಕಾಕೊಂಡ್ರಂತ ಇವತ್ತು ಆಲ್ಮೋಸ್ಟ್ ಚಾಮುಂಡಿ ಬೆಟ್ಟ ಒಂದು ಹೋಗ್ಬೇಕಂತ ಒಂದು ಐಡಿಯಾ ಇತ್ತು. ಮಳೆ ವೆದರ್ ನೋಡ್ಬಿಟ್ಟು ಆಮೇಲೆ ಮಳೆಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಹೋಗಲಿಲ್ಲ. ಮತ್ತು ನನಗೂ ಸ್ವಲ್ಪ ಮನಸ್ಸೆಲ್ಲ ಚಂಚಲ ಇತ್ತು, ಒಂದ್ಸಲಿ ಹೋಗಲೇಬೇಕು ಹೊರಗಡೆ ಅಂತ, ಅದಾಗಲಿಲ್ಲ. ಹೇಗೋ ಇವತ್ತು ಕಾಲ ಕಳೆದ್ಬಿಟ್ಟೆ. ಯಾಕಂದರೆ ಮನಸ್ಸಿಗೆ ಏನಾದ್ರು ತೀರಾ ತಗೊಂಡಾಗ ಅದಾಗುತ್ತಲ್ಲ ನೋವು, ಅದು ತುಂಬ ಅಂದರೆ ತುಂಬಾ ಇದಾಗುತ್ತೆ. ಮತ್ತು ಇನ್ನೂ ಒಬ್ಬರು ನಾನು ಹೇಳ್ತೀನಿ, ಅದು ಇದು ಎರಡನೇ ಸಲ ಹೇಳ್ತಿದ್ದೀನಿ, ನಾನು ಒಂದು ವೀಡಿಯೋಸ್ ಹಾಕೋದ್ರಲ್ಲಿ ನಿಮ್ಮ ನನ್ನ ವೀಡಿಯೋಸಲ್ಲಿ ನಿಮಗೇನಾದರೂ ತಪ್ಪಾಗಿ ಏನಾರು ಅನ್ನಿಸ್ತಾ ಇದೆಯಾ ಅದನ್ನು ನನಗೆ ಹೇಳಿ. ಕೆಲವರು ಅವ್ರು ಲೈವ್ ಹೋದರೆ ಸಾಕು ಒಂಥರ ಏನು ಅಂತಂದರೆ ಹಾಯ್ ಫ್ರೆಂಡ್ಸ್ ಹೀಗೆ ಹಾಗೆ ಅಂತ. ಈಗ ನಾನು ಏನಂತ ವೀಡಿಯೋ ಮಾಡಬೇಕು ಅಂತ ಹೇಳಿ, ನನ್ನ ವೀಡಿಯೋದಲ್ಲಿ ಏನಾರು ಅವ್ರ ಲೈವ್ಗೆ ಹೋದರೆ ಸಾಕು, ಏನಾರು ಒಂದು ಕೊಂಡ್ಕೊಂಡು ಹೋಗ್ತಾರೆ. ಅದು ಬೇಡ. ಇದು ಒಂದನೇ ಸಲ ಆದರೆ ಎರಡನೇ ಸಲ ಆದರೂ ನಾನು ಕೇಳ್ತೀನಿ, ಮೂರನೇ ಸಲ ಆಯಿತು ಅಂದರೆ ನಾನು ಬೇರೆ ಥರನೇ ಉತ್ತರ ಕೊಡಬೇಕಾಗತ್ತೆ. ಅವ್ರು ಆಲ್ಮೋಸ್ಟ್ ನಾನು ಅವ್ರ ಲೈವ್ಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಇವತ್ತು ಅನಾರೀಕ್ಷಿತವಾಗಿ ಅವ್ರ ಲೈವ್ಗೆ ಹೋದೆ. ಒಂದು ಟೀಕೆ ಮಾಡೋ ಅಂತ ಏನಾದರೂ ನಾನು ಈಗ ನನ್ನ ಒಂದು ವೀಡಿಯೋಸಲ್ಲಿ ಟೀಕೆ ಮಾಡೋಂಥದ್ದು ಏನಾದ್ರು ಒಂದು ವೀಡಿಯೋಸ್ ಇದೆಯಾ? ನನಗೆ ಬೇರೆಯವ್ರಂಗೆ ತಳಕು ಪಳಕು ನಂಗೆ ಆಡೋಕ್ಕೆ ಬರೋಲ್ಲ, ಏನಿರುತ್ತೆ ಸ್ಟ್ರೈಟಾಗಿ ಹೇಳ್ತೀನಿ ಅಷ್ಟೇ ನನಗೆ ಗೊತ್ತಿರೋದು. ಅದು ತಳಕು ಪಳಕು ಏನಾರು ಇದೆಯಾ? ತಳಕು ಪಳಕು ನಾನು ಏನಾರು ವೀಡಿಯೋದಲ್ಲಿ ಮಾಡ್ತಾ ಇದ್ದೀನಾ? ಇಲ್ಲ ಯಾರನ್ನಾರು ಒಂದು ಒಂದು ನೇಮ್ ಇಟ್ಕೊಂಡು ನಾನು ಏನಾರು ಮಾತಾಡ್ತಾ ಇದ್ದೀನಾ? ನನಗೇನು ಬರ್ಸ್ ನಾನು ಖುಷಿಯಾಗಿ ಎಂಜಾಯ್ ಮಾಡಬೇಕು, ಖುಷಿಯಾಗಿ ಒಂದು ಈಗ ನನ್ನ ಒಂದು ಸ್ನೇಹಿತರಾಗಲಿ ಅಣ್ಣ ತಮ್ಮಂದಿರು ಅವರು ಒಂದು ಖುಷಿ ಪಡ್ಬೇಕು. ಈಗ ನಾನು ಒಂದು ವೀಡಿಯೋ ನೋಡಬೇಕು ಅಂತಂದರೆ ಅದು ಅವ್ರಿಗೆ ಖುಷಿ ಕೊಡಬೇಕು, ಇಲ್ಲ ನಗಣ. ಈಗ ನಾನು ಲೈವಲ್ಲಿ ಬರ್ತಾರೆ, ಪ್ರತಿಯೊಬ್ಬರಿಗೂ ಖುಷಿ ಕೊಡ್ತೀನಿ. ನನ್ನ ಮನಸ್ಸೊಳಗೆ ಎಷ್ಟೇ ನೋವಿದ್ರು ಏನಾದರೂ ಏನಾದರೂ ಹೇಳ್ಕೊಂಡು ಕಾಲು ಎಳ್ಕೊಂಡು ನಾನು ಖುಷಿ ಕೊಡೋಕ್ಕೆ ಇಷ್ಟಪಡ್ತೀನಿ ಹೊರತು ಮುಖ ಮುನ್ಸು ಮಾಡಿಕೊಂಡು ಇನ್ನೊಂದು ಮಾಡ್ಕೊಂಡು ನನಗೆ ಇಷ್ಟ ಪಡಲ್ಲ, ನನಗೆ ಅದು ಇಷ್ಟನೂ ಇಲ್ಲ, ಆಯಿತಾ? ಆ ಮನುಷ್ಯ ಲಾಸ್ಟ್ ವೀಡಿಯೋದಲ್ಲಿ ಒಂದ್ಸಲ ಹೇಳಿದರು, ಈಗ ಒಂದು ವೀಡಿಯೋದಲ್ಲಿ ಆಗ ಮಾಡ್ತೀರಾ ಈಗ ಮಾಡ್ತೀರಾ ಇರೋದನ್ನೇ ಹೇಳ್ಕೊತೀನಿ. ನನಗೆ ಬಣ್ಣದ ಮಾತಾಡಿ ಮರಳು ಮರಳು ಮಾಡೋಂಥದ್ದು ಏನಿದೆ ಹೇಳಿ? ಈಗ ಯಾರನ್ನೇ ಆದರೂ ಮರಳು ಮಾಡೋಂಥ ಅವಶ್ಯಕತೆ ಏನಿದೆ ನಮಗೆ? ಖುಷಿ ಖುಷಿನ ಹಂಚ್ಬೇಕು. ನಾಲ್ಕು ಜನ ನಮ್ಮ ಒಂದು ವೀಡಿಯೋ ನೋಡಿದ್ರೆ ಖುಷಿ ಪಡ್ಬೇಕು, ಏನು ಈ ಥರ ಎಲ್ಲ ಮಾಡ್ತಾರೆ ಅಂತ. ಆಲ್ಮೋಸ್ಟ್ ತುಂಬ ಜನ ನನ್ನ ಪ್ರೀತಿಸ್ತಾರೆ. ಆಲ್ಮೋಸ್ಟ್ ನಾನು ಅವ್ರ ಲೈವ್ಗೆ ಹೋದಾಗ ನನ್ನ ಎಷ್ಟು ಹೊಗಳ್ತಾರೆ ಗೊತ್ತಾ, ಅಕ್ಕ ನಿಮ್ಮ ಲೈವಿಂದ ನಾನು ಮಾತಾಡೋಕೆ ಕಲ್ತ್ಕೊಂಡೆ, ನಿಮ್ಮ ಲೈವಿಂದ ನಮ್ಗೆ ತುಂಬ ಒಳ್ಳೇದಾಗಿದೆ, ನಿಮ್ಮ ಲೈವಿಂದ ಖುಷಿ ಇದೆ, ನೀವೆಲ್ಲರನ್ನೂ ಕಾಲು ಎಳ್ಕೊಂಡು ನೀವೆಲ್ಲರನ್ನೂ ಇದು ಎಷ್ಟು ಖುಷಿ ಪಡ್ತಾರೆ. ಆಮೇಲೆ ನಿಮ್ಮ ನನ್ನ ವೀಡಿಯೋಕ್ಕೂ ಒಂದೊಂದು ಕಮೆಂಟ್ ಹಾಕ್ತಾರೆ, ಎಷ್ಟು ಚೆಂದ ಕಮೆಂಟ್ ಮಾಡ್ತಾರೆ. ನಾನು ಮಾಡೋದು ಮನ್ಸಲ್ಲಿ ನೋವಿರುತ್ತೆ, ಖುಷಿಗೋಸ್ಕರ ಮಾಡೋದು. ನಾನಿವಾಗ ಹಾಯ್ ಫ್ರೆಂಡ್ ಅನ್ ಅನ್ನೋದ್ರಲ್ಲಿ ಏನು ತಪ್ಪಿದೆ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಹಾಯ್ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ ಅಂತ ಕೇಳ್ತೀರಲ್ಲ, ಅದು ತಪ್ಪಾ ತಪ್ಪಾ ಸರಿನಾ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಮಾಡಿ ಪ್ಲೀಸ್. ಎಲ್ಲರೂ ನನ್ನೊಂದು ಈ ವಿಡಿಯೋ ಫುಲ್ ನೋಡಿ. ಆ ಮನುಷ್ಯ ಅವ್ರು ಬರ್ದೋದ್ರು ನಂಗೆ ಚಿಂತೆ ಇಲ್ಲ, ಸರಿನಾ? ಬಂದಿದ್ದಕ್ಕಾಗಿ ಒಂದು ಅವ್ರ ಲೈವ್ಗೆ ಹೋದಾಗ ಒಂಥರ ಟೀಕೆ ಮಾಡೋದು, ಟೀಕೆ ಮಾಡೋದ್ರಿಂದ ಏನಿದೆ ನನಗಂತೂ ಗೊತ್ತಿಲ್ಲ. ಅಯ್ಯೋ ನಾನು ಆ ಥರ ಹೇಳಿಲ್ಲ ಅಕ್ಕ, ಈ ಥರ ಹೇಳಿಲ್ಲ, ಇದ್ರಲ್ಲಿ ಮಧ್ಯದಲ್ಲಿ ಒಂದು ಮಾತು. ನನಗೆ ಈ ಟೀಕೆ ಮಾಡೋರು ಕಂಡ್ರೆ ಇಷ್ಟ ಆಗಲ್ಲ, ಒಬ್ಬರನ್ನ ಗೇಲಿ ಮಾಡೋದು ಇಷ್ಟ ಆಗಲ್ಲ. ನಮ್ಮದು ನಮಗೆ, ನಿಮ್ಮದು ನಿಮಗೆ, ಆಯಿತಾ? ಅಷ್ಟೇ. ನಾನು ಇದರಿಂದನೇ ಮೈಂಡ್ಸೆಟ್ ನಾನು ಹಾಳು ಮಾಡ್ಕೊಂಡಿರೋದು, ಟೀಕೆ ಮಾಡೋದು. ಈಗ ನನಗೆ ಹೌದು, ನಂಗೆ ಓದು ಬರ ಬರಲ್ಲ, ನನಗೆ ಗೊತ್ತಿರೋದು ನಾನು ಮಾಡ್ತೀನಿ. ಅದನ್ನು ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಆಲ್ಮೋಸ್ಟ್ ಇಷ್ಟಪಡ್ತಿದ್ದವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ನನ್ನ ಎಲ್ಲರೂ ವೈಟಿಲಿ ತುಂಬ ಇಷ್ಟಪಡ್ತಾರೆ. ಕೆಲವ್ರು ಒಂದು ಅದೇ ಒಂದ ಇಬ್ಬರು ಇದ್ದಾರಲ್ಲ, ಅವ್ರಿಗೆ ಮಾಡೋ ಕೆಲಸ ಇರಲ್ಲ.
ಮಾತಾಡೋದು ಸಹಜ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ವೀಡಿಯೋ ಮಾಡ್ತೀನಿ. ಒಟ್ಟು ನನ್ನ ಫ್ಯಾಮಿಲಿ ಇರಬೇಕು, ನಿನ್ನ ವೀಡಿಯೋ ಚೆನ್ನಾಗಿಲ್ಲ, ನನ್ನ ಅಕ್ಕಪಕ್ಕದಲ್ಲೇ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತೀರಾ. ನನ್ನ ಅಕ್ಕಪಕ್ಕದಲ್ಲಿ ನನ್ನನ್ನು ನೋಡಿ ಮೂರು ಜನ ಆಲ್ಮೋಸ್ಟು ವೈಟಿ ಸ್ಟಾರ್ಟ್ ಮಾಡಿದ್ದಾರೆ. ನನ್ನನ್ನು ನೋಡಿ ಮೂರು ಜನ ವೈಟಿ ಸ್ಟಾರ್ಟ್ ಮಾಡಿದ್ದಾರೆ, ಆಯಿತಾ. ಅದೇ ಇದಕ್ಕೆ ವೈಟಿಲಿರೋರಿಗೆ ಏನು ಅಂತ ಗೊತ್ತಿಲ್ಲ, ಒಬ್ಬರೇ ಇಬ್ಬರಿಗೆ, ಆಯಿತಾ. ಆ ಒಂದು ಮನುಷ್ಯ ಭಾರಿ ಗೇಲಿ ಮಾಡ್ತೈತೆ. ಉತ್ತರ ಕೊಡ್ತೀನಿ. ನನ್ನ ಲೈವ್ಗೆ ಬಂದರೆ ಅವ್ರು ಮೋಸ್ಟ್ಲಿ ಇವತ್ತು ನಾಳೆ ಬಂದರೆ ಅವ್ರಿಗೆ ಸರಿಯಾಗಿ ಲೈವಲ್ಲೇ ಉತ್ತರ ಕೊಡ್ತೀನಿ. ಅವರಿಗೆ ಟೀಕೆ ಮಾಡೋವಂಥದ್ದು ಏನೂ ಇಲ್ಲ. ನಾನು ಅಷ್ಟೊಂದು ಹೋಪ್ಲೆಸ್ ಆಗಿ ನಾನು ವೀಡಿಯೋ ಮಾಡ್ತಾಯಿಲ್ಲ, ಖುಷಿಯಾಗಿ ಮಾತಾಡ್ತೀನಿ. ಇನ್ನೊಬ್ಬರ ಮನಸ್ಸನ್ನ ನೋಯಿಸೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ, ಸರಿನಾ? ಇನ್ನೊಬ್ಬರ ಜೊತೆ ಭಾವನೆಯಲ್ಲಿ ಮಾತಾಡೋಕ್ಕೆ ಇಲ್ಲ. ನಿಮಗೆ ಯಾವ್ದು ಬರ್ತೋ ನೀವು ನೀವು ಲೈವಲ್ಲಿ ಅಕ್ಕ ಅಣ್ಣ ಎಲ್ಲನೂ ಕಾಲು ಎಳ್ಕೊಂಡೇ ತಾನೇ ಮಾತಾಡಿಸ್ತೀರಾ? ಎಲ್ಲರನ್ನೂ ಹೇಗೆ ಬುಟ್ಟಿಗೆ ಹಾಕೋಬೋದು? ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿ, ಗಜಲಕ್ಷ್ಮಿ ಇವೆಲ್ಲ ಹೇಳ್ತೀರಾ. ಅವರು ಹೆಣ್ಮಕ್ಳು, ನಮ್ಮಂಥ ಹೆಣ್ಮಕ್ಳು ಕೆಲವ್ರು ಇರ್ತೀರಲ್ಲ, ಸೋಲಂತವ್ರು ಸೋತ್ ಬಿಡ್ತಾರೆ. ಆ ಮಾತುಗಳಿಗೆ ನಾವು ಬರ್ಣ ಹಾಕ್ತೀವಿ. ನಾನು ಇಲ್ಲಿ ನನ್ನ ಲೈವಲ್ಲಿ ನಾನು ಯಾರನ್ನೂ ಬರ್ಣ ಬರ್ಣವಾಗಿ ಮಾತಾಡಲ್ಲ, ಇರೋದೇನೇ ಹೇಳ್ತೀನಿ. ಖುಷಿ ಇದ್ದರೆ ನಾನು ಲೈವಲ್ಲಿ ಇರ್ತಾರೆ, ಇಲ್ಲಾಂದರೆ ಹೋಗ್ತಾರೆ. ಆಲ್ಮೋಸ್ಟ್ ಎಲ್ಲ ಖುಷಿಯಿಂದನೇ ನನ್ನ ಪ್ರೀತಿ. ನಾನು ಇನ್ನೊಬ್ರು ಲೈವ್ ಹೋದಾಗ ನನ್ನ ಹೆಮ್ಮೆಯಿಂದ ನನ್ನನ್ನು ಪ್ರೀತಿ ಮಾಡ್ತಾರೆ, ಎಷ್ಟು ಖುಷಿಯಾಗಿ ಅಂತ. ಅಕ್ಕ ನಿಮ್ಮ ಮಾತು ಕೇಳೋಕ್ಕೆ ಇಷ್ಟ, ನೀವು ಮಾತಾಡ್ತಿದ್ರೆ ನಾವು ಕುತ್ಕೊಂಡು ನಗಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಮೆಸೇಜ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಹೈಡಲ್ಲಿ ಇಟ್ಟಿರ್ತೀವಿ. ನೀವು ಮಾತಾಡೋದೇ ನಮ್ಗೆ ಇಷ್ಟ, ನಿಮ್ಮಿಂದ ನಾವು ಲೈವ್ ಮಾಡ್ತಾ ಇದ್ದೀವಿ. ಕೆಲವ್ರ ಬಾಯಲ್ಲಿ ನಾನೇ ಸ್ವತಃ ಕೇಳಿದ್ದೀನಿ ಅವ್ರ ಲೈವಲ್ಲಿ ಹೋದಾಗ, ಅಕ್ಕ ನೀವೆಲ್ಲರಿಗೂ ಗೊತ್ತಿಲ್ಲದರು ಇನ್ನೊಬ್ರಿಗೆ ಆಲ್ಮೋಸ್ಟ್ ಅವ್ರು ಏನು ಕೇಳಿರ್ತಾರೋ ನನಗೆ ಗೊತ್ತಾಗಲ್ಲ. ಏ ಅವಾಗ ಏನು ಮಾಡ್ತೀನಿ ನಾನು ಅಂದರೆ ಬೇರೆಯವ್ರಿಗೆ ಹೇಳ್ತೀನಿ, ಅಲ್ಲಿ ಏನೋ ಇದೆ ಒಂಚೂರು ನೋಡಿಬಿಟ್ಟು ಅದನ್ನು ಅವ್ರಿಗೆ ಹೇಳ್ಕೊಡಿ ಅಂದರೆ. ಯಾಕೆ ನಂಗೆ ಇಂಗ್ಲೀಷ್ ಬರಲ್ಲ, ಸರಿನಾ? ಅದು ನಾನು ಫ್ರ್ಯಾಂಕಾಗಿ ಹೇಳ್ಕೊತಾ ಇದ್ದೀನಿ, ನಂಗೆ ಇಂಗ್ಲೀಷ್ ಬರಲ್ಲ. ಮತ್ತು ನನಗೆ ಹೇಗೆ ಅನ್ನಿಸ್ತದೋ ಆಗ ವೀಡಿಯೋ ಮಾಡ್ತೇನೆ. ಅಥವಾ ನನ್ನ ವೀಡಿಯೋಗಳು ವೈರಲ್ ಆಗ್ತಾಯಿದೆ ಅಲ್ಲ, ಆಲ್ಮೋಸ್ಟು ನನ್ನ ವೀಡಿಯೋ ಸ್ವಲ್ಪನಾರು ಹೋಗುತ್ತೆ, ಅಷ್ಟು ಸಾಕು ನನಗೆ, ಸರಿನಾ? ಒಬ್ರ ಹತ್ರ ಸರ್ಟಿಫಿಕೇಟ್ ತಗೊಳ್ಳೋಷ್ಟು ಏನಿಲ್ಲ ನಾನು. ನಂಗೆ ತಕ್ಕಾಗಿ ನಾನು ನೋಡೋ ಅಣ್ಣ ತಮ್ಮಂದಿರಾಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ನಂದು ಒಂದು ಫ್ಯಾಮಿಲಿ ಇದೆ, ನೋಡ್ತಾರೆ. ಒಬ್ಬರು ನೋಡಿಲ್ಲ ಅಂದರೆ ಏನಿಲ್ಲ, ಸಾವಿರಾರು ಜನ ನೋಡೇ ನೋಡ್ತಾರಲ್ವ. ಒಬ್ಬರನ್ನ ಟೀಕೆ ಮಾಡೋದನ್ನ ಬಿಡಿ, ಸಾಕಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ. ಆಲ್ಮೋಸ್ಟ್ ಇವತ್ತು ಅವ್ರ ಲೈವ್ಗೆ ಹೋದೆ, ತುಂಬಾ ಬೇಜಾರಾಯಿತು. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾರೆ ಮನುಷ್ಯ. ನಾವು ಹೋದಾಗ ಅದು ಇದೆ ಒಂದೇ ಅಲ್ಲ, ಎರಡನೇ ಸಲ ಟೀಕೆ ಆಗಿದ್ದು, ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತು ಇನ್ನೊಂದು ವಿಷಯ, ನಾನು ಕೆಲವ್ರನ್ನ ತುಂಬಾ ನಂಬ್ಕೊಂಡೆ, ಅದೊಂದು ವಿಷಯ ಮೈಂಡು ಸ್ವಲ್ಪ ರಿಲೀಫ್ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ, ಮಾತಾಡ್ತಾ ಇದ್ದರೆ ನಾನು ಬ ಒಟ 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 ಬಾಯಿ ಬಡಿಕೆ. ಬನ್ನಿ, ಇವಾಗ ನಾನು ಹೋಗಿ ಗೋಬಿ ಪಾನಿಪುರಿ ಮತ್ತು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬರೋಣ, ಓಕೆನಾ? ಬನ್ನಿ ಬನ್ನಿ.
ಹ್ಮ್.